ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕುಂತಿಯು ದೂರ್ವಾಸನಿಂದ ಮಂತ್ರವನ್ನು ಪಡೆದ ಕಥೆ, ಸೂರ್ಯನಿಂದ ಕುಂತಿಯು ಕರ್ಣನನ್ನು ಪಡೆದು ಆತನನ್ನು ಯಮುನಾ ನದಿಯಲ್ಲಿ ತೇಲಿಸಿ ಬಿಡಲು ದಾಶರಾಜನು ಎತ್ತಿಕೊಂಡು ಹೋಗಿ ವಸುಷೇಣನೆಂಬ ಹೆಸರಿನಿಂದ ಸಾಕಿದುದು ಕರ್ಣ ಚರಿತ್ರವು ಎಂಬ ನೂರ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ವಸುದೇವನಿಗೆ ತಂದೆಯಾದ ಶೂರಸೇನನೆಂಬ ರಾಜಶ್ರೇಷ್ಠನಿದ್ದನು. ಆತನಿಗೆ ಪ್ರಥೆಯೆಂಬ ಮಗಳಿದ್ದಳು. ಸೌಂದರ್ಯದಲ್ಲಿ ಆಕೆಗೆ ಸಮಾನಳು ಭೂಲೋಕದಲ್ಲಿಯೇ ಇಲ್ಲವಿಲ್ಲವೆನ್ನಬಹುದು. ಆ ಶೂರನಿಗೆ ಪ್ರಿಯ ಮಿತ್ರನು ಅತ್ತೆಯ ಮಗನು ಆದ ಕುಂತಿ ಭೋಜನಿಗೆ ಸಂತತಿ ಇಲ್ಲದಿದ್ದಿತು. ಅದಕ್ಕಾಗಿ ಅವನು ತನ್ನನ್ನು ಕೇಳಿದುದರಿಂದ ತನಗೆ ಮೊದಲು ಹುಟ್ಟಿದ ಮಗುವನ್ನು ಆತನಿಗೆ ಕೊಡುವಂತೆ ಈ ಮಗು ಹುಟ್ಟುವುದಕ್ಕೆ ಮೊದಲೇ ಅವನು ಪ್ರತಿಜ್ಞೆ ಮಾಡಿದ್ದನು. ಸತ್ಯಸಂಧನಾದ ಆತನು ಆಡಿದ ಮಾತಿಗೆ ತಪ್ಪಲಾರದೆ ತನಗೆ ಮೊದಲು ಹುಟ್ಟಿದ ಕನ್ಯೆಯನ್ನು ಆ ಮಹಾತ್ಮನಿಗೆ ದತ್ತ ಮಾಡಿದನು. ಆಕೆಯು ಮನೆಗೆ ಬಂದ ಬ್ರಾಹ್ಮಣರನ್ನು ಋಷಿಶ್ರೇಷ್ಠರನ್ನು ಪೂಜಿಸುವ ಕಾರ್ಯಕ್ಕೆ ನಿಯಮಿತಳಾಗಿ ತನ್ನ ತಂದೆಯ ಮನೆಯಲ್ಲಿದ್ದಳು. ಹೀಗಿರುವಾಗ ಒಮ್ಮೆ ದೃಢವ್ರತನು ಇತರರ ಧರ್ಮವನ್ನು ಪರೀಕ್ಷಿಸಬೇಕೆಂಬ ಅಭಿಪ್ರಾಯವನ್ನು ತನ್ನಲ್ಲಿ ರಹಸ್ಯವಾಗಿ ಇಟ್ಟುಕೊಂಡಿರತಕ್ಕವನು ಉಗ್ರನು ಆದ ದೂರ್ವಾಸನೆಂಬ ಬ್ರಾಹ್ಮಣನು ಅಲ್ಲಿಗೆ ಬರಲು ಆತನಿಗೆ ತಕ್ಕ ಉಪಚಾರಗಳನ್ನು ಮಾಡಿದಳು. ಹಾಗೆ ಒಂದು ಸಂವತ್ಸರ ಕಾಲವು ಕಳೆದ ಮೇಲೆ ಆ ದೂರ್ವಾಸನು ಕೀರ್ತಿವಂತಳಾದ ಆ ಪ್ರಥೆಗೆ ಮುಂದೆ ಸಂಭವಿಸುವ ಆಪತ್ತನ್ನು ತನ್ನ ಜ್ಞಾನ ದೃಷ್ಟಿಯಿಂದ ತಿಳಿದು ಆಕೆಗೆ ಒಂದು ದಿವ್ಯ ಮಂತ್ರವನ್ನು ಉಪದೇಶಿಸಿ ಆ ಮಂತ್ರದಿಂದ ನೀನು ಯಾವ ದೇವತೆಯನ್ನು ಕರೆದರೆ ಆ ದೇವತೆಯಿಂದ ಅದೇ ಮಹಿಮೆಯುಳ್ಳ ಪುತ್ರನು ಹುಟ್ಟುವನು ಎಂದನು. ಕುಂತಿಯು ಆ ಬ್ರಾಹ್ಮಣನ ಮಾತನ್ನು ಪರೀಕ್ಷಿಸುವ ಉದ್ದೇಶದಿಂದ ಕನ್ಯೆಯಾಗಿರುವಾಗಲೇ ಸೂರ್ಯನನ್ನು ಸ್ಮರಿಸಿದಳು. ಒಡನೆಯೇ ಸೂರ್ಯನು ಮೇಘಮಂಡಲದಿಂದ ತನ್ನ ಮಾರ್ಗವನ್ನು ಬಿಡಿಸಿಕೊಂಡು ಆ ಪ್ರಥೆಯ ಬಳಿಗೆ ಬಂದನು. ಆ ಸೂರ್ಯನು ಪ್ರತ್ಯಕ್ಷನಾದಾಗ ಲೋಕವನ್ನೆಲ್ಲ ಬೆಳಗುವ ಆ ಅದ್ಭುತ ದೃಶ್ಯಕ್ಕೆ ಬೆರಗಾಗಿ ಕುಂತಿಯು ಮೈಮರೆತು, ಮಹಾತ್ಮ, ನನ್ನ ಮುಂದೆ ಕಾಣಿಸುತ್ತಿರುವ ನೀನು ಯಾರು ಎಂದು ಕೇಳಿದಳು. ಆಗ ಸೂರ್ಯನು, ಶುಚಿಸ್ಮಿತೆ, ಮಂತ್ರದಿಂದ ನೀನು ನನ್ನನ್ನು ಕರೆದೆಯಲ್ಲವೇ? ನಿನಗೆ ಪುತ್ರಲಾಭವನ್ನು ಉಂಟು ಮಾಡುವುದಕ್ಕಾಗಿ ಬಂದಿರುವ ಸೂರ್ಯ ದೇವತೆಯೇ ನಾನೆಂದು ತಿಳಿ. ಸುಂದರಿಮಣಿ, ಕೇಳು, ನಿನ್ನಲ್ಲಿ ನನ್ನಂತಹ ಪುತ್ರನು ಉತ್ಪನ್ನನಾಗುವನು. ನನ್ನ ಕುಂಡಲವನ್ನು ನನ್ನ ಕವಚವನ್ನು ತೊಟ್ಟವನಾಗಿ ಬಾಣಗಳಿಂದಲೂ ಅಸ್ತ್ರಗಳಿಂದಲೂ ಅಭೇದ್ಯನಾದ ಪುತ್ರನು ಹುಟ್ಟುವನು. ಅವನು ಮಹೋ ಮಹಾ ಉದಾರ ಸ್ವಭಾವವುಳ್ಳವನಾಗುವನು. ಆತನು ಬ್ರಾಹ್ಮಣರಿಗೆ ಕೊಡದಿರುವುದು ಒಂದೂ ಇಲ್ಲ.
ಆ ಸಮಯದಲ್ಲಿ ನಾನೇ ಅಡ್ಡ ಬಂದರೂ ಆತನು ನನ್ನ ಮಾತನ್ನು ಲಕ್ಷಿಸುವುದಿಲ್ಲ, ಕೊಟ್ಟೇ ತೀರುವನು. ಅವನು ಬಹಳ ಮಾನಿಷ್ಠನು ಎಂದನು. ಆಗ ಕುಂತಿಯು ಆತನೊಡನೆ, ದೇವ, ನಾನು ಇನ್ನೂ ತಂದೆಯ ಅಧೀನದಲ್ಲಿರುವ ಕನ್ಯೆ. ಈಗ ನನಗೆ ನಿನ್ನಿಂದ ಆಗಬೇಕಾದ ಪುರುಷಾರ್ಥವೊಂದೂ ಇಲ್ಲ. ನನಗೆ ಬ್ರಾಹ್ಮಣನೊಬ್ಬನು ಒಂದು ವಿದ್ಯೆಯನ್ನು ಉಪದೇಶಿಸಿ ವರವನ್ನು ಅನುಗ್ರಹಿಸಿದನು. ಪ್ರಭು, ಅದನ್ನು ಪರೀಕ್ಷಿಸುವುದಕ್ಕಾಗಿ ನಿನ್ನನ್ನು ಕರೆದು ಬಿಟ್ಟೆನು. ಆ ಅಪರಾಧಕ್ಕಾಗಿ ನಾನು ನಿನ್ನನ್ನು ತಲೆಬಗ್ಗಿ ವಂದಿಸಿ ಪ್ರಾರ್ಥಿಸುವೆನು. ನನ್ನನ್ನು ಕ್ಷಮಿಸಬೇಕು. ತಪ್ಪಿತವಿದ್ದರೂ ಸ್ತ್ರೀಯರನ್ನು ಯಾವಾಗಲೂ ರಕ್ಷಿಸಬೇಕಲ್ಲವೇ ಎಂದಳು. ಅದಕ್ಕೆ ಸೂರ್ಯನು, ದೂರ್ವಾಸನು ನಿನಗೆ ವರವನ್ನು ಕೊಟ್ಟ ವಿಷಯವೆಲ್ಲವೂ ನನಗೂ ತಿಳಿಯುವುದು. ನಾನು ನಿನ್ ನೀನು ನನ್ನನ್ನು ಸಂಧಿಸಿದುದೇನು ತಪ್ಪಲ್ಲ. ಸುಂದರಿ, ನೀನು ನನ್ನನ್ನು ನೋಡಿದ ಮೇಲೆ ಅದು ವ್ಯರ್ಥವಾಗದು. ನೀನು ನನ್ನನ್ನು ಕರೆದುದಾಯಿತು, ಇನ್ನು ಭಯಪಡುತ್ತಿರುವೆ ಏಕೆ? ನಿರರ್ಥಕವಾಗಿ ನನ್ನನ್ನೇಕೆ ಕರೆದೆ? ಇದರಿಂದ ನಿನಗೆ ಪಾಪವು ಬರುವುದರಲ್ಲಿ ಸಂದೇಹವಿಲ್ಲ. ನೀನು ಅಸ್ವತಂತ್ರಳೆಂಬುದನ್ನು ಮೊದಲೇ ನೀನು ತಿಳಿದಿದ್ದರೆ ನನ್ನನ್ನು ಕರೆದೆ ಏಕೆ? ಈಗ ನೀನು ನನ್ನನ್ನು ಅವಮಾನಪಡಿಸಿದರೆ ನೀನು ಯಾರಿಂದ ವರವನ್ನು ಪಡೆದು ಗರ್ವಾಂಧಳಾದೆಯೋ ಆ ಋಷಿಯೇ ಉಳಿಯಲಾರನೆಂದು ತಿಳಿ. ನಿನ್ನ ಕುಲವನ್ನು ಈಗಲೇ ನಿನ್ನ ಕೆರಳಿದ ನನ್ನ ಕೆರಳಿದ ಕಣ್ಣುಗಳಿಂದ ನಿನ್ನ ಕುಲವನ್ನು ದಹಿಸಿ ಬಿಡುವೆನು ಎಂದನು. ಸೂರ್ಯನು ಹೀಗೆ ಹಲವು ಬಗೆಯಲ್ಲಿ ನಯ ಭಯಗಳಿಂದ ಹೇಳಿದರು. ಕುಂತಿಯು ಬಂಧುವರ್ಗಗಳಲ್ಲಿ ತನಗಿದ್ದ ಭಯದಿಂದಲೂ ಲಜ್ಜೆಯಿಂದಲೂ ಕಳೆಗುಂದಿ, ಇನ್ನು ನಾನು ಕನ್ಯೆಯಲ್ಲವೇ ಎಂದು ಹೇಳಿ ಸೂರ್ಯನ ಮಾತಿಗೆ ಒಪ್ಪದಿದ್ದಳು. ಆಗ ಸೂರ್ಯನು ತಿರುಗಿ ಆಕೆಯನ್ನು ನೋಡಿ, ರಾಜಕುಮಾರಿ, ನನ್ನ ಅನುಗ್ರಹದಿಂದ ನಿನಗೆ ದೋಷವೊಂದು ಬರುವುದಿಲ್ಲ ಎಂದನು. ಆಗ ಕುಂತಿಯು, ಮಹಾತ್ಮ, ನನ್ನಲ್ಲಿ ದಯೆಯಿಡು, ನನಗೆ ಗರ್ವವಿಲ್ಲ. ನನ್ನ ಕನ್ಯಾಧರ್ಮವನ್ನು ಕೆಡಿಸುವುದು ನಿನಗೆ ಸರ್ವಥಾ ಯೋಗ್ಯವಲ್ಲ. ನನ್ನ ಮಾತಿರಲಿ, ನೀನೇ ಯೋಚಿಸು ಎಂದಳು. ಆಗ ಸೂರ್ಯನು, ನೀನು ಭಯಪಡಬೇಡ, ನಿನಗೆ ಕುಮಾರನು ಹುಟ್ಟುವನು, ನೀನು ನನ್ನ ಅನುಮತಿಯ ಮೇರೆಗೆ ತಿರುಗಿ ಕನ್ಯೆಯಾಗುವೆ ಎಂದನು. ಸೂರ್ಯನು ಹೀಗೆ ಹೇಳಿದ ಮೇಲೆ ಕುಂತಿಯು ಆ ಸೂರ್ಯನ ಮಾತಿಗೆ ಸಮ್ಮತಿಸಿದಳು. ಆಗ ಸೂರ್ಯನು ಕುಂತಿಗೆ ಕನ್ಯಾವಸ್ಥೆಯಲ್ಲಿಯೇ ಗರ್ಭವನ್ನು ಉಂಟು ಮಾಡಿದನು. ಆ ಗರ್ಭದಿಂದ ವೀರನು ಆಯುಧ ಪಾಣಿಗಳಲ್ಲಿ ಶ್ರೇಷ್ಠನೂ ಆದ ಕುಮಾರನೊಬ್ಬನು ಹುಟ್ಟಿದನು. ಆತನು ಹುಟ್ಟುವಾಗಲೇ ಕಾಂತಿಯುಕ್ತನಾಗಿಯೂ ಸರ್ವ ಸೌಭಾಗ್ಯ ಲಕ್ಷಣ ವಿಶಿಷ್ಟನಾಗಿಯೂ ಇದ್ದುದಲ್ಲದೆ ಶರೀರದೊಡನೆ ಹುಟ್ಟಿದ ಕವಚದಿಂದಲೂ ಪೂರ್ಣ ಕುಂಡಲಗಳಿಂದಲೂ ದೇವ ಶಿಶುವಿಗೆ ಸಮಾನನಾಗಿ ಪ್ರಕಾಶಿಸುತ್ತಿದ್ದನು. ಜನಮೇಜಯ ರಾಜ, ಆತನೇ ಕರ್ಣನು. ಆತನು ಸರ್ವಲೋಕಗಳಲ್ಲಿಯೂ ಪ್ರಸಿದ್ಧನು. ಮಹಾಕಾಂತಿ ಸಂಪನ್ನನಾದ ಸೂರ್ಯನು ಆ ಕುಂತಿಗೆ ತಿರುಗಿ ಕನ್ಯತ್ವವನ್ನು ಕೊಟ್ಟು ಒಡನೆಯೇ ಅಂತರ್ಧಾನ ಹೊಂದಿದನು.
ಕುಂತಿಯು ಆ ಮಗುವನ್ನು ನೋಡಿ ಮನಸ್ಸಿನಲ್ಲಿ ವ್ಯಾಕುಲಗೊಂಡು, ಈಗ ಏನು ಉಪಾಯವನ್ನು ಮಾಡಲಿ, ಯಾವ ಮಾರ್ಗವು ಒಳ್ಳೆಯದು ಎಂದು ತನ್ನ ಮನಸ್ಸಿನಲ್ಲಿಯೇ ಆಲೋಚಿಸಿದಳು. ಆಕೆಯು ತನ್ನ ಬಂಧುಗಳಿಗೆ ಭಯಪಟ್ಟು ತನ್ನ ಅಪವಾದವನ್ನು ಮುಚ್ಚುವುದಕ್ಕಾಗಿ ಒಂದು ಪೆಟ್ಟಿಗೆಯಲ್ಲಿ ರತ್ನಗಳನ್ನಿಟ್ಟು ಅದರಲ್ಲಿ ಮಹಾಬಲಶಾಲಿಯಾದ ಆ ಕೂಸನ್ನಿಟ್ಟು ಆ ಪೆಟ್ಟಿಗೆಯನ್ನೇ ನೀರಿನಲ್ಲಿ ತೇಲಿಸಿಬಿಟ್ಟಳು. ಪ್ರವಾಹದಲ್ಲಿ ತೇಲಿ ಬರುತ್ತಿದ್ದ ಅದನ್ನು ಸೂತ ಕುಲದವನಾದವನೊಬ್ಬನು ಎತ್ತಿ ನೋಡಿ ಆ ಶಿಶುವನ್ನು ಮನೆಗೆ ಎತ್ತಿಕೊಂಡು ಹೋಗಿ ತನ್ನ ಮಗನಂತೆ ಸಾಕಿದನು. ಆತನು ಆತನ ಪತ್ನಿಯಾದ ರಾಧೆಯು ಕವಚ ಕುಂಡಲಾದಿ ರೂಪವಾದ ವಸು ಅಂದರೆ ಧನ ಸಹಿತನಾಗಿ ಹುಟ್ಟಿರುವುದರಿಂದ ಇವನು ವಸುಷೇಣನೆಂದು ಪ್ರಖ್ಯಾತಿ ಹೊಂದಲಿ ಎಂದು ಆತನಿಗೆ ನಾಮಕರಣ ಮಾಡಿದರು. ಸಹಜವಾಗಿಯೇ ಬಲಶಾಲಿಯಾದ ಆತನು ವಯಸ್ಸು ಬಂದ ಮೇಲೆ ಎಲ್ಲ ಅಸ್ತ್ರವಿದ್ಯೆಗಳಲ್ಲಿಯೂ ನಿಪುಣನಾದನು. ಸೂರ್ಯಕಾಂತಿಯು ತನ್ನ ಬೆನ್ನನ್ನು ಸುಡುವವರೆಗೆ, ಎಂದರೆ ಪ್ರಾತಃ ಕಾಲದಿಂದ ಮಧ್ಯಾಹ್ನದವರೆಗೆ ಆ ವೀರನು ಸೂರ್ಯೋಪಾಸನೆ ಮಾಡುತ್ತಿದ್ದನು. ವೀರನು ಮೇಧಾವಿಯೂ ಆದ ಕರ್ಣನು ಹಾಗೆ ಜಪ ಮಾಡುತ್ತಿರುವಾಗ ಈ ಭೂಲೋಕದಲ್ಲಿ ಬ್ರಾಹ್ಮಣರಿಗೆ ದಾನ ಮಾಡದ ಪದಾರ್ಥವೊಂದೂ ಇಲ್ಲ. ಆ ಕಾಲದಲ್ಲಿ ಬ್ರಾಹ್ಮಣರು ಬಂದು ಏನನ್ನು ಯಾಚಿಸಿದರೂ ಅದನ್ನು ಕೊಡುತ್ತಿದ್ದನು. ಆಮೇಲೆ ಒಮ್ಮೆ ಆತನ ಸ್ವಪ್ನದಲ್ಲಿ ಸೂರ್ಯನು ಬ್ರಾಹ್ಮಣ ರೂಪದಿಂದ ಬಂದು, ವೀರ, ನನ್ನ ಮಾತನ್ನು ಕೇಳು. ಈ ದಿನದ ಬೆಳಗಿನ ಜಾವದಲ್ಲಿ ಇಂದ್ರನು ನಿನ್ನ ಬಳಿಗೆ ಬರುವನು. ಆತನು ಬ್ರಾಹ್ಮಣ ವೇಷವನ್ನು ಧರಿಸಿ ಬರುವನು. ಆತನಿಗೆ ನೀನು ಭಿಕ್ಷೆ ಇಕ್ಕಬೇಡ. ಆತನು ನಿನ್ನ ಕವಚವನ್ನು ಕುಂಡಲಗಳನ್ನು ತೆಗೆದುಕೊಂಡು ಹೋಗಬೇಕೆಂದು ನಿಶ್ಚಯಿಸಿಕೊಂಡಿರುವನು. ಆದುದರಿಂದ ನಾನು ಇದನ್ನು ನಿನಗೆ ತಿಳಿಸುತ್ತಿರುವೆನು. ನನ್ನ ಮಾತನ್ನು ನೀನು ನೆನಪಿನಲ್ಲಿಡು ಎಂದನು. ಅದಕ್ಕೆ ಕರ್ಣನು, ಬ್ರಾಹ್ಮಣೋತ್ತಮ, ಇಂದ್ರನೇ ಬ್ರಾಹ್ಮಣ ರೂಪವನ್ನು ಧರಿಸಿ ನನ್ನ ಬಳಿ ಬಂದು ಯಾಚಿಸಿದರೆ ನಾನು ಹೇಗೆ ತಾನೇ ಕೊಡದಿರಲಿ? ದೇವತೆಗಳು ತಮ್ಮ ಶ್ರೇಯಸ್ಸಿಗಾಗಿ ಬ್ರಾಹ್ಮಣರನ್ನು ಪೂಜಿಸುವರಲ್ಲವೇ? ಆತನು ದೇವತೆಗಳಿಗೂ ದೇವತೆ ಎಂಬುದನ್ನು ತಿಳಿದು ಆತನನ್ನು ನಿರಾಕರಿಸಲು ನಾನು ಶಕ್ತನಲ್ಲ ಎಂದನು. ಅದಕ್ಕೆ ಸೂರ್ಯನು, ವೀರ, ಹಾಗಾದರೆ ನಾನು ಹೇಳುವುದನ್ನು ಕೇಳು. ಆಗ ಇಂದ್ರನು ನಿನಗೆ ಒಂದು ವರವನ್ನು ಕೊಡುವುದಾಗಿ ಹೇಳುವನು. ಆಗ ನೀನು ಶತ್ರುಗಳನ್ನು ವಧಿಸುವ ಶಕ್ತ್ಯಾಯುಧವೊಂದನ್ನು ಕೇಳು ಎಂದನು. ಹೀಗೆ ಬ್ರಾಹ್ಮಣ ರೂಪದಿಂದ ಕಾಣಿಸಿಕೊಂಡಿದ್ದ ಸೂರ್ಯನು ಸ್ವಪ್ನದಲ್ಲಿಯೇ ಮರೆಯಾದನು. ಕರ್ಣನು ಎದ್ದ ಮೇಲೆ ಆ ಸ್ವಪ್ನ ವಿಷಯವನ್ನೇ ಆಲೋಚಿಸುತ್ತಿದ್ದನು. ಆಮೇಲೆ ಪ್ರಾಣಿಗಳಿಗೆಲ್ಲ ರಕ್ಷಕನು ತೇಜಸ್ವಿಯೂ ಆದ ಇಂದ್ರನು ತನ್ನ ಪುತ್ರನಿಗಾಗಿ, ಅಂದರೆ ಅರ್ಜುನನಿಗಾಗಿ ಬ್ರಾಹ್ಮಣ ರೂಪವನ್ನು ಧರಿಸಿ ಬಂದು ಕರ್ಣನ ಕವಚವನ್ನು ಕುಂಡಲಗಳನ್ನು ಕೊಡುವಂತೆ ಆತನನ್ನು ಕೇಳಿದನು. ಆಗಲೂ ಅವನು ಮನಸ್ಸಿನಲ್ಲಿ ಸ್ವಲ್ಪವೂ ಚಿಂತೆಯಿಲ್ಲದೆ ತನ್ನ ಕಿವಿಗಳನ್ನು ದೇಹವನ್ನು ಸುಲಿದು ರಕ್ತ ಸಹಿತಗಳಾದ ಕವಚ ಕುಂಡಲಗಳೆರಡನ್ನು ಬದ್ಧಾಂಜಲಿಯಾಗಿ ಆ ಬ್ರಾಹ್ಮಣನಿಗೆ ದಾನ ಮಾಡಿದನು. ಇಂದ್ರನು ಅವುಗಳನ್ನು ತೆಗೆದುಕೊಂಡು ಆತನು ಮಾಡಿದ ದಾನಕ್ಕೆ ಸಂತುಷ್ಟನಾಗಿ ನಗುತ್ತಾ ಆತನೊಡನೆ, ಆಹಾ, ಅಸಾಧ್ಯ ಕಾರ್ಯವು! ದೇವತೆಗಳು, ಅಸುರರು, ಯಕ್ಷರು, ಗಂಧರ್ವರು, ನಾಗರು, ರಾಕ್ಷಸರು ಮೊದಲಾದವರಲ್ಲಿ ಯಾರಲ್ಲಿಯೂ ಇಂತಹ ದಾನಿ ಇರುವನೆಂದು ನನಗೆ ತೋರಲಿಲ್ಲ. ಈ ನಿನ್ನ ಕಾರ್ಯದಿಂದ ನಾನು ತೃಪ್ತನಾದೆನು. ನಿನಗೆ ಯಾವ ವರವು ಬೇಕೋ ಕೇಳು ಎಂದನು. ಅದಕ್ಕೆ ಕರ್ಣನು, ಶತ್ರುಗಳನ್ನು ಸಂಹಾರ ಮಾಡತಕ್ಕ ಶಕ್ತ್ಯಾಯುಧವೊಂದನ್ನು ನೀನು ಕೃಪೆ ಮಾಡಬೇಕೆಂದು ಕೋರುವೆನು ಎಂದನು. ಇಂದ್ರನು ಆಶ್ಚರ್ಯಪಟ್ಟು ಆತನಿಗೆ ಶಕ್ತ್ಯಾಯುಧವೊಂದನ್ನು ಕೊಟ್ಟು, ದೇವತೆಗಳು, ಅಸುರರು, ಯಕ್ಷರು, ಗಂಧರ್ವರು, ನಾಗರು, ರಾಕ್ಷಸರು ಮೊದಲಾದವರಲ್ಲಿ ಯಾರ ಮೇಲೆ ಕೋಪಿಸಿ ನೀನು ಇದನ್ನು ಪ್ರಯೋಗಿಸುವೆಯೋ ಆತನು ಇದರಿಂದ ನಾಶವಾಗುವನು. ಯುದ್ಧದಲ್ಲಿ ಯಾವನಾದರೊಬ್ಬ ಶತ್ರುವನ್ನು ಕೊಂದ ಮೇಲೆಯೇ ಈ ಶಕ್ತಿಯು ನನ್ನ ಬಳಿಗೆ ಹಿಂತಿರುಗಿ ಬರುವುದು ಎಂದು ಹೇಳಿ ಒಡನೆಯೇ ಅಂತರ್ಧಾನವನ್ನು ಹೊಂದಿದನು. ಕರ್ಣನಿಗೆ ವಸುಷೇಣನೆಂಬ ಹೆಸರಾದುದಕ್ಕೆ ಕಾರಣವನ್ನು ಹಿಂದೆಯೇ ತಿಳಿಸಿದನಷ್ಟೇ. ತನ್ನ ಕವಚ ಕುಂಡಲಗಳನ್ನು ಕತ್ತರಿಸಿಕೊಟ್ಟುದರಿಂದ ಆತನಿಗೆ ಕರ್ಣನೆಂದು ವಿಕರ್ತನನೆಂದು ಹೆಸರುಗಳಾದವು. ಇದು ನೂರ ಇಪ್ಪತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.